ಪರಮಪೂಜ್ಯ ಮಹಾಸ್ವಾಮಿಯನ್ನಲೇನಾ, ಮಾಯಾತೀತನನ್ನಲೇನಾ, ದೇವನನ್ನಲೇನಾ, ತಂದೆ ಅನ್ನಲೇನಾ, ತಾಯಿ ಅನ್ನಲೇನಾ, ಬಂಧು ಅನ್ನಲೇನಾ, ಇದೆಲ್ಲವ ಸೇರಿಸಿಕೊಂಡು ದೇಹ ದಾರಿಯಾಗಿ ಬಂದವನ, ದೇಹ ದಾರಿಯಾಗಿ ಬಂದವನ ಪೊಡಮೊಟ್ಟು ನಾ ಭಾವಾಭಿ ವಂದನೆಗಳ ಆಗಿಸುತ್ತಾನ ಒಂದೆರಡು ಮಾತುಗಳ ಅನ್ನಲೆಂದೇ ಉದ್ಯೋಗಿಸುತ್ತಿದ್ದೇನೆ. ಮಾಯಾತೀತತೆಯ ಸೊಬಗ ವಸುಂಧರೆಗೆ ತಂದವನೋರ್ವನ, ಮಾಯೆಯ ಸೊಗಡ ಬಿಚ್ಚಿದವನೋರ್ವಗ, ಆ ಮಾಯೆಯೊಳಗಿನ ಭಾವಗಳ ಎತ್ತಿ ತಂದವನೋರ್ವಗ, ಆ ಮಾಯೆಯೊಳಗಿನ ಶಕ್ತಿ ಚಿಂತನಗಳ ಶುದ್ಧೀಕರಿಸಿ ನಮ್ಮೊಳಗಿರುವ ಮಾಯೆಯನ್ನು, ನಮ್ಮೊಳಗಿರುವ ಅಸೀಮತೆಯನ್ನು ಎಬ್ಬಿಸಿ ನಿಂತವನೋರ್ವಗ ಆರಾಧನೆಯ ಕೊಡುವೆವು ನಾವಿಂದು ಅಂದೆವು. ಈ ಆರಾಧನೆ ಬರೇ ಆರಾಧನೆಯಲ್ಲ, ಭಾವಾಂತರಂಗದ ವಂದನೆ ಮಾತ್ರವಲ್ಲ, ಆತ್ಮಭಾವದೊಳಗಿನ ಒಳಗಿನ ನಮನವಿದು. ನಿಜಾರ್ಥದೊಳಗ ಭಕ್ತ ಸಂದೋಹವಾಗಿ ಬಂದಿರಾ ನೀವು, ಅವನ ಮಕ್ಕಳಾಗಿ ಬಂದಿರಾ, ತಂದೆಯಾಗಿ ಇದ್ದವನೋರ್ವಗ ಮಕ್ಕಳಾಗಿ ಬಂದಿರಾ ನೀವು. ಈ ನಮನಗಳ ಸಲ್ಲಿಸಬೇಕೆಂದೇ ಎಲ್ಲೆಲ್ಲಿಂದ ಬಂದಿರಾ ನೀವು? ಈ ಬೆಸುಗೆ ನಿರಂತರವಾಗಿ ಹರಿಯುವ ನಮ್ಮ ಆತ್ಮ ಭಾವದೊಳಗಿರುವ ಬೆಸುಗೆ ಇದು. ಓರ್ವ ವ್ಯಕ್ತಿಗೆ ಕೊಡುವ ಬೆಸುಗೆ ಅಲ್ಲ, ವ್ಯಕ್ತಿಗೆ ಪ್ರೀತಿಯ ಕೊಡಬಹುದಷ್ಟೇ. ಇಲ್ಲಿ ಕಾಣುತ್ತಿರುವುದು ನಾ ಇಂದು ನಿಮ್ಮೊಳಗ ಆತ್ಮನ ಬೆಸುಗೆಯ ಕಾಣುತ್ತಿದ್ದೇನೆ ನಾ, ಆತ್ಮನೊಳಗಿನ ಆ ಸೆಳೆಯ ಕಾಣುತ್ತಿದ್ದೇನೆ ನಾ. ಅದ ಕಂಡು ಹರ್ಷಿತನ, ಅದ ಕಂಡು ಹರ್ಷಿತನ. ಯಾಕೆ ಗೊತ್ತೇ? ಇದೇ ಇದೇ ಅವ್ರು ಅಂದಿದ್ದರಂದು ಸನಾತನತೆಯ ವಿರಾಟ ಸೌಧವ ಕಟ್ಟುವ ಅಳಿಲುಗಳು ಬೇಕೆನಗೆ ಅಂದರು. ಹತ್ತವರು ಬೇಕಂದರೆನಗ ಅಂದಿದ್ದರಂದು ಆ ಹತ್ತವರು ಬೇಕಂದರು. ದೈವಿಕ ಪ್ರಕ್ರಿಯೆಗಳಲ್ಲಿ ಕಂಡೆವು ನಾವು ಆ ಹತ್ತವರ ಚಿಂತನವ. ಅವತಾರಿ ತತ್ವದೊಳಗ ಕಂಡೆವು ನಾವು, ಆ ನವನಾಥರೊಳಗ ಕಂಡೆವು ನಾವು. ಇದೆಲ್ಲ ದೈವಿ ಚಿಂತನಗಳ ಬಿತ್ತಿ ಪರಕ್ರಿಯೆ ಅನ್ನುವ ಇದು ಪರಕ್ರಿಯೆ. ಆ ಭಾವಗಳನ್ನೆಲ್ಲ ಮಾಡಿದ್ದಾರೆ, ಅದೆಲ್ಲವನ್ನೂ ಮಾಡಿದ್ದಾರೆ. ಅದರೊಂದ ಮಾತು, ಅದರೊಳಗಿನ ಅದರೊಳಗಿನ ಈ ಮನುಷ್ಯ ತತ್ವವೆಂಬ ಭಾವದೊಳಗಿನ ಸೊಗಡ ನಿಮ್ಮೊಳಗ ಪರಿಮೂಡಿಸಿದ್ದಾರೆ ಅನ್ನುವೆನಾ. ಈ ಮನುಷ್ಯ ತತ್ವವೆಂಬ ಭಾವ ಮನುಷ್ಯ ತತ್ವವಾಗಿ ನಿಂತ ಭಾವ ಈ ಮಾಯೆಯೊಳಗ ಸಾಮಾನ್ಯ ಭಾವವಲ್ಲ. ದೇವತೆಗಳಿಗೂ ಆಗದ ಕ್ರಿಯೆಗಳ ದೇವತತ್ವಗಳಿಗೂ ಹಲವೊಂದು ಕ್ರಿಯೆ ದೇವತತ್ವಗಳಿಗೂ ಮಾಡಲಾಗುವುದಿಲ್ಲ. ಕರ್ಮ ಮನುಷ್ಯ ತತ್ವಕ್ಕ ಮಾತ್ರ. ಆ ಕ್ರಿಯೆಯ ನಿಮ್ಮೊಳಗ ದೇವತತ್ವಗಳ ತುರುಕಿಸಿ ಕಂಡಿದ್ದೇವೆ ನಾವು ಈ ಕ್ಷೇತ್ರದ ಭಾವದೊಳಗ, ದರುಶನದ ಪ್ರಕಾರದೊಳಗ ದರ್ಶಿಸಿದವರವರು ಹಲವು ಚೈತನ್ಯಗಳ ಕರ್ಮ ದೋಷಗಳ ನಿವಾರಿಸುವ ಭಾವವ ಕೊಟ್ಟರು ನಿಮಗ. ಪ್ರತಿಯೊಂದು ಚೈತನ್ಯವ ತುಂಬು ಪ್ರೀತಿಸಿ ಪ್ರತಿಯೊಂದು ಆತ್ಮನೊಳಗ ಆ ಬೆಸುಗೆಯ ಕೊಟ್ಟರು, ಆ ಮೂಲ ತತ್ವದ ಬೆಸುಗೆಯ ಕೊಟ್ಟರು ನಿಮಗ.
ಇದೆಲ್ಲವೂ ಇಂದು ಇದೆಲ್ಲವೂ ಒಂದರ್ಥದಲ್ಲಿ ಏಕಛತ್ರದಲ್ಲಿ, ಏಕಛತ್ರದೊಳಗ ಈ ಸನಾತನತೆ ವಿರಾಟ ಸೌಧವ ಕಟ್ಟುವ ಭಾವ ಅನ್ನುತ್ತಿದ್ದೇನೆ ನಾ. ಮುಂದಿದೆ, ಇದರ ಅನಾವರಣವಿದೆ ಅನ್ನುತ್ತಿದ್ದೇನೆ. ಇಂದು ಕಾಣುತ್ತಿರುವುದು ನೀವು ಈ ಭಾವಗಳ ಬೆಸುಗೆ ಅನ್ನುತ್ತಿದ್ದೇನೆ. ಅಂದಿದ್ದರಂದೇ ನಿಲ್ಲುವ ಸನಾತನತೆಯ ವಿರಾಟ ಪುರುಷನೋರ್ವ ನಿಲ್ಲುವ ಭಾವಗಳ ಬೆಸುಗೆಯೊಳಗ ನಿಂತವನವ, ತತ್ವಗಳ ಪರಾ ಭಾವದಲ್ಲಿ ನಿಂತವ, ನಿಮ್ಮೆಲ್ಲರ ಸೇರಿ ಎಲ್ಲ ಬೆಸುಗೆಗಳ ಈ ಮಾಯೆಯೊಳಗಿರುವ ಆ ಮೂಲ ತತ್ವದಿಂದ ಪ್ರಾರಂಭವಾದ ಎಲ್ಲ ಬೆಸುಗೆಗಳ ಒಟ್ಟು ಸೇರಿಸಿ ನಿಲ್ಲುವ ಸನಾತನತೆಯ ವಿರಾಟ ಪುರುಷನ ನಿಲ್ಲಿಸುವೆನಾ ಎಂಬ ಮಾತ ಕೊಟ್ಟಿದ್ದರಂದು. ಅದ ಸಾಕಾರತೆಯ ಕಾಣುತ್ತಿದ್ದೇನೆ ನಾ ಇಂದು, ಅದರ ಸಾಕಾರತೆಯ ಕಾಣುತ್ತಿದ್ದೇನೆ. ನಿಮ್ಮೊಳಗ ನೆಲೆಸಿರುವ ತತ್ವಗಳ ವಿರಾಟ ತತ್ವವ ಕಾಣುತ್ತಿದ್ದೇನೆ ನಾ. ಅಂದೆನಾ ನಡೆ ಇದು ಶರಣಾಗತರ ನಡೆ ಅಂದೆನಾ. ಶರಣಾಗತರು ಇಲ್ಲಿ ಬಂದು ಶರಣು ಶರಣೆಂದ ನಡೆ, ಸಾಮಾನ್ಯ ನಡೆಯಲ್ಲ ಇದು. ಎಂತೆಂಥವರು ಬಂದರು, ದೇವ ಸಂಕಲ್ಪಗಳು ಬಂದರು, ತಮ್ಮ ತಾ ಶುದ್ಧಿಯಾಗಿಸಲೆಂದೇ ಶರಣಾಗತರಾದರು ಈ ಮಹಾತಾಯಿಯ ಈ ಭಾವಕ್ಕ. ಮಾಯೆ ಒಂದರ್ಥದಲ್ಲಿ ಶುದ್ಧಿಯಾಗುವ ಕ್ರಿಯೆಯತ್ತ ಹೋಗುತ್ತಿದ್ದೇವೆ ನಾವಿಂದು. ನಡೆಯೊಳಗ ಅಂದೇನಾ ಯುಗ ಪರಿವರ್ತನೆಯ ಕಾಲವಿದು, ಯುಗದ ಸಂಧಿಯ ಕಾಲ, ಪರಿವರ್ತನೆ ಆಗಿಸುವ ಕಾರ್ಯ ಪ್ರಾರಂಭಿಸಿದ್ದ ಅಂದು ಮಾತೊಂದ ಕೊಟ್ಟ ಆದಿ ಮಾಯೆಗೆ ಆಗಿಸುವೆನಾ ಈ ಕ್ರಿಯೆಯ. ಮುಂದೆ ನಡೆಯಲಿದೆ ಈ ಸಂದೋಹ. ಭಕ್ತರೆನಿಸಿಕೊಂಡವರು ನೀವು ಬರೇ ಭಕ್ತರಲ್ಲ, ಆತ್ಮಾನುಯಾಯಿಗಳಾಗುವಿರಾ, ಆತ್ಮ ಒಡನಾಡಿಗಳು ನೀವಾಗುವಿರಾ ಅನ್ನುವ ಪ್ರಶ್ನೆ ಹಾಕುತ್ತಿದ್ದಾನೆ ಎಂದು. ಅದ ಸಾಕಾರತೆಯ ಕಾಣುತ್ತಿದ್ದೇನೆ. ಎಲ್ಲೆಲ್ಲಿಂದ ಬಂದಿರಾ ನೀವು, ಯಾವ ಯಾವ ಪ್ರದೇಶಗಳಿಂದ ಬಂದಿರಾ, ಸ್ವಾಮಿಯ ಮಹಾ ಆರಾಧನೆ ಕಾಣಬೇಕೆಂಬ ಸತ್ಯದೊಳಗ ಬಂದಿರಾ ನೀವು, ಕಾಣಬೇಕು ನೀವು. ಕಂಡಾಗ ಯಾವುದೋ ಒಂದು ಭಾವವ ಕಾಣಬೇಕು ನೀವು. ಸಾಕಾರತೆಯ ಕಂಡು ಆತ್ಮಶುದ್ಧಿಯತ್ತ ಹೋಗುವ ನಮ್ಮೀ ಪಯಣ ಆ ಪ್ರಾರಂಭವ ನಾಂದಿ ಹಾಡಿಯಾಗಿದೆ. ನಡೆಯುವ ಕಾರ್ಯ ನಮ್ಮದನ್ನುತ್ತಾ, ಕರ್ತವ್ಯ ನಮ್ಮದನ್ನುತ್ತಾ ನಡೆಯುವೆವು ನಾವೆಂಬ ಸಂಕಲ್ಪದೊಳಗ ಮುಂದೊತ್ತೋಣ ಬನ್ನಿ. ಇದು ಬರೇ ದೇವತಾ ಅರ್ಚನೆಯ ಕ್ರಿಯೆ ಮಾತ್ರವಲ್ಲ, ನಕಾರತಿ ಎತ್ತುವ ಕ್ರಿಯೆ ಮಾತ್ರವಲ್ಲ, ಆತ್ಮಭಾವಗಳಲ್ಲಿ ಆತ್ಮಚಿಂತನದೊಳಗ ಯಾರನ್ನರ್ಚಿಸಬೇಕೋ, ಯಾವ ಭಾವ ನಿಮ್ಮೊಳಗ ನಿಲ್ಲಬೇಕೋ, ಅಸನಾತನತೆಯ ಮಹಾ ಭಾವ ನಿಲ್ಲಿಸುವ ಕ್ರಿಯೆ ಇದು ಈ ಮಹಾ ಆರಾಧನೆ. ಅದ ಆಗಿಸೋಣ ಬನ್ನಿ ಅನ್ನುತ್ತಾ ಜಗತ್ ಕಲ್ಯಾಣಕ್ಕಾಗಿ ನೀವೆಷ್ಟವರು ಸೇರಿದಿರೋ, ದೈವತಾ ಅರ್ಚನೆ ಅಂದಿರ ನೀನು ನೀವು. ಇದು ಬರೇ ದೈವತಾ ಅರ್ಚನೆ ಅಲ್ಲ, ಅಸೀಮತೆಯ ಅರ್ಚನೆಯೂ ಅಹುದಿದು. ಸೀಮಿತತೆಗೆ ಬರದ ಯಾವುದೋ ಒಂದು ಮಹಾನ್ ಬೃಹತ್ ಚಿಂತನದ ಅರ್ಚನೆ ಇದು. ಅದು ನಮ್ಮ ಪಡಕೊಂಡು ಹೋಗಬೇಕು ಈ ಮಾಯಾತೀತತೆಯತ್ತ ಅನ್ನುತ್ತಾ, ಆ ಪ್ರಾರ್ಥನೆ ನಮ್ಮದಾಗಲಿ ಅನ್ನುತ್ತಾ, ಅದ ಆಶಿಸುತ್ತಾನ ಆ ಮಾಯಾತೀತನತ್ತ ಅನ್ನತ್ತ ನಿಮ್ಮ ನೆತ್ತಲೆಂದೇ, ದೇವ ಸಂಕೀರ್ಣತೆಗಳ ಎತ್ತಲೆಂದೇ, ನಿಮ್ಮ ನೆತ್ತಲೆಂದೇ, ಮನುಷ್ಯ ತತ್ವದ ಉತ್ತುಂಗತೆಯ ಕೊಡಿಸಲೆಂದೇ ನಿಂತವನೋರ್ವಗ ಪ್ರಾರ್ಥಿಸುತ್ತಾ ಮಹಾ ಆರಾಧನೆಯತ್ತ ಸಾಗೋಣ ಬನ್ನಿ ನಾವು. ಇಷ್ಟೊಂದು ನಾ ವಿರಮಿಸುತ್ತಿದ್ದೇನೆ.